ಮುಲ್ಪ ಆರೋಪಿನ ಬಚಾವ್ ಮಲ್ಪನಂಚಿನ ಸಿದ್ಧತೆ ನಡತುಂಡು. ದಾಯಿ ಪಂದಿತ್ತನ ಆಯ್ ಒರಿ ಭೂಮಾಲಕೆ ಮಾತ್ರ ಮುಲ್ಪದ ಒಂಜಿ ರಾಜಕೀಯ ಪುಡಾರಿ ಪಂಪ ಮಾತೆರ್ಲ ಗೊತ್ತುಂಡು. ಮುರುವ ಸೊಸೈಟಿದ ನಿರ್ದೇಶಕರಲ ಅದುಲ್ಲೇ ಆನತೆ ತಪ್ಪಾರ ಬೇತೆ ಬೇತೆ ಈ ವಿಷಯ ಪೋಯ್ಬಟ್ಟಿಗೆ ತಪ್ಪಾರ ಸಾವಿರ ಜನ ಇತ್ತೇರು. ಆಂಡ ಎಂಕುಲ್ ಪನ್ಪ ಒಂಜಿ ಆ ಬಾಲೆಗೆ ನ್ಯಾಯ ತಿಕ್ಕೊಡು. ಅಲ್ಲಿ ಓಡೆ ಮುಟ್ಟ ಪೋಡ್ತಂದಲ್ ಪಂದಿತ್ನಾಂಡ ಅಲ್ಲಿ ಬಾಯಿ ಬುಡಿಯರ ಒಂದಿಜ್ಜಿ, ಆ ಬೇನೆನ ಅಪ್ಪೆಡ ಪನಿಯರ ಒಂದಿಜ್ಜಿ, ನೆರೆಕರೆ ತಕ್ಲೆ ಎಂಕುಲು ಪೋಂಡ ಬಂತ ಎಂಕುಲು ಬಾಯಿ ಬುಡ್ಡ ಆಪುಜಿ ಪಂದಿತ್ನಾಂಡ ಇಂದೇ ನಮ್ಮ ಅರ್ಥ ಮಂತರುಡು. ಐಕ್ ದುಂಬೆ ಮುರ ಈ ಘಟನೆ ಐಕ್ ದುಂಬು ಆ ಬಟ್ಟ ಆ ಇಲ್ಲಡೆ ಪೋದಿಪ್ಪನ ಸಂದರ್ಭಡು ಆ ಬಾಲೆಗೆ ಪ್ರಜ್ಞೆ ಪೋದಿಪ್ಪನು. ಈ ಘಟನೆ ನಿಕ್ಲೆ ಗೊತ್ತಿಜ್ಜಿನ್ ತೋಜುನು. ಪ್ರಜ್ಞೆ ಪೋದಿಪ್ಪನು, ಪ್ರಜ್ಞೆ ಪೋದಿಪ್ಪನ ಸಂದರ್ಭಡು ಆ ಬಟ್ಟಾಡೆ ಪೋನಗ ಈ ಬಾಲೆಗೆ ಪ್ರಜ್ಞೆ ತಪ್ಪನ, ಪ್ರಜ್ಞೆ ತತ್ವ ಆ ಬಾಲೆ ಅಂಚನೆ ಪುಂಡು. ಐರ್ದುಕ ಇಂಕ್ ದಾಯ್ತಾತಂದೆ ಗೊತ್ತಿಜ್ಜು ಅನ್ಪಲ್. ಐರ್ದು ಬೊಕ್ಕ ಪ್ರಜ್ಞೆ ತತ್ತಿ ಬೊಕ್ಕ ಎಂಕ್ ದಾಲಾತಿಜಿ ಎಂಕ್ ಎಂಚಿನಾತನೆ ಬಂಡದ ಗೊತ್ತಿಜ್ಜಿಂದು. ಅಪ್ಪಗಳ ಅಲ್ಲನ ಆ ವಿಚಾರದ ಇದೆ ತೊಂಜಾರು ಪೊಲೀಸ್ ಇಲಾಖೆ ಐಂದಾಯ್ತು ಇದ್ ಮಲ್ತಿಜಾರೆ, ಐಂದಾಯ್ ತನಿಖೆ ಒಳಪಡಿಸಿದ್ದಾರೆ. ಆ ಬಾಲೆನೆ ತನ್ನ ಸ್ವಂತ ಬಾಲ್ಯಕ್ಕ ಟ್ರೀಟ್ ಮಂತ್ರ ಆ ಬಾಲೆ ಬಂದಿರೋ ಸಾಧ್ಯತೆ ಉಂಡು. ಐರ್ದು ಬೊಕ್ಕ ಬೇತೆ ಬೇತೆ ಪ್ರಕರಣ ಅಕ್ಲ ಅಪ್ಪ ಅಪ್ಪ ನಕ್ಲೆ ಕೊಲೆ ಬೆದರಿಕೆ ಬರ್ಕೊಂಡು ಈ ಪ್ರಕರಣ ಸಂಬಂಧಪಟ್ಟದ್ದು. ಆ ಕೊಲೆ ಬೆದರಿಕೆ ಬತ್ನಾಲ ಯೋಚನೆ ಪಡು ಏರು ಕೊಲೆ ಬೆದರಿಕೆ ಬರ್ತಾರೆ ದಾಯ ಮಲ್ತಾರೆ. ಒಂಜಿ ವೇಳೆ ಒಂಜಿ ಅರ್ಥ ಮಲ್ತರು ನಮ್ಮ ಒಂಜಿ ಇಲಾಖೆಗೆ ಈತ್ರ ಒಂಜಿ ಜ್ಞಾನ ಇಜ್ಜನ್ ಪನ್ಪೆ ನಾವು ಅರ್ಥ ಮಲ್ತರು ನಾಪುನು. ಸ್ವಾಮಿ ಯಾನ ಕಂಡು ಜಿಂದಾಂಡ ಯಾನ ತಪ್ಪು ಜಿಂದಾಂಡ ವಾ ಇಲಾಖೆನ ಬಾರಡು ವಾ ಪೊಲೀಸ್ ಅಂತೆ ಬಾಡು ಯಾನ್ ಪೋಡಿಜಿ ಇಂಬೆದಾಯ್ ದೆಂಗದು ಕುಳ್ಳಿದೆ ಅಪನಾನ ಕೈ ತಪ್ಪಾತನತ್ತ ತಪ್ಪಾಯ್ನೆ ಮಾತ್ರ ಪೋಡಿಯೋಡತ್ತಂದೆ ಎನ್ನಂಚನ್ ಧೈರ್ಯ ಹಿಡಿತೆ ಅಂತ ತಪ್ಪೇ ಮಲ್ತಿ ಬಂದಿತ್ತಾನ ಎದುರು ಬರಲೆತ್ತ ದಾಯಿ ಬರ್ಪುಜೇರೆ ಉಂದುಲ ಪ್ರಕರಣದ ಒಂಜಿ ಸಾಧಿ ಸ್ವಾಮಿ ಉಂದೆಲ್ಲ ಇಲಾಖೆ ಅಂಕಲ್ ಪಂಡದು ಕೊರಡ ಆಯ್ ತಪ್ಪದ ಕುಂದಾಡ ಆಯ್ ತಪ್ಪು ಮಲ್ತ ಅರ್ಥ ಅಣತೆ ಉಂದೆಲ್ಲ ಒಂಜಿ ಅರ್ಥ ಮಾತ ಇಲಾಖೆ ಮೂಲ ವಿಟ್ಲಾಡು ಉಣ್ಣು ಪಂದಿತ್ನಾಂಡ ನಮ್ಮ ಈತ್ ಜನ ಸೇರಿದ್ರೆ ನ್ಯಾಯ ಕೊರ ಸಾಧ್ಯ ಆತಕ್ಕೆ ಬಂದಿತ್ನಾಂಡ ಒರಿ ಒತ್ತಿ ಬತ್ತನಾಂಡ ಈ ಇಲಾಖೆ ಎಂಚಾಕ್ಲೆ ಗೌರವ ಕೊರು ನಿಕ್ಕ ಅರ್ಥ ಮಲ್ತೊಂಡಿಪ್ಪನ. ಯಾ ನಿಜವಾದ ಮುಲ್ಪ ಎಂಕ ಬೇಜಾರ್ ಆಪುಂಡು ಒಂಜಿ ಮಿತ್ರ ಗೌರವ ಆಪುಂಡು. ಗೌರವದಾಯಿ ಪಂದಿತ್ನಾಂಡ ಎನ್ನಂಚಿನ ಮಹಿಳೆ ಸಬ್ ಇನ್ಸ್ಪೆಕ್ಟರ್ ಆದುಲ್ಲೇರು ಪನ್ಪ ಕಾರಣಗ್ ಬೇಜಾರದಾಯಿ ಪಂದಿತ್ನಾಂಡ ಆ ಮಹಿಳೆಗೆ ಒಂಜಿ ಬಾಲದ ಸಮಸ್ಯೆ ಅರ್ಥ ಮಲ್ತರ ಸಾಧ್ಯತೆ ಆತಜಿ ಪನ್ಪ ಬೇಜಾರ್. ಒಂಜಿ ವೇಳೆ ಆರ್ನ ಮಗಳೇ ಆದಿತ್ತುಂದಾಂಡ ಏನ್ ಬಹಿರಂಗವಾದ ಆರ್ನ ಮಗಳು ಬಂತಾರ ಸ್ಟೇಷನ್ ಎನ್ಕ್ವೈರಿ ಮಲ್ತುವೇರಾ ಇಲ್ಲಗ್ಲೆತ್ತದ ಉಪಾಚಾರ ಮಲ್ತು ದಾನ ಬಾಲೆ ಅಂತ ಕೇಂದ್ವಿರು ಮಕ್ಕಳನ್ನ ಬಾಲೆನ ಸ್ಟೇಷನ್ ಎತ್ತದ ಪಂಡರಿಗೆ ಇದು ಕರ್ದದು ಮಾತ್ರ ಅಲ್ಲ ಸ್ವಾಮಿ. ಯಾನ ಈ ಇಲಾಖೆ ಅಧಿಕಾರನ ಕಳಕೆ ಏನ್ಬೆ ನಿಕ್ಲ ಜೋಕ್ಲಿಲ್ ದೆತ್ವರ್ನ ನಿಕ್ಲ ಬುಡ್ತ್ವರ ಒಂಜಿ ಉತ್ತರ ಕೊರ್ಲಿ ಆತ್ಮಸಾಕ್ಷಿ ಆದ ಪಲ್ಲೆ ಪ್ರಜ್ಞಾಪೂರ್ವಕವಾದಲೆ ನಿಕ್ಲ ಮಗಲೇನ ಏರಾಂಡ ಒರಿ ಸಾಧನೆ ಪೋಯ ಲೆಪ್ಪೆ ಪಂತ ನಿಕ್ಲ ಬುಡ್ತ್ವರ ಲೆತ್ತನ ಮಾತ್ರ ಬೇದ್ದಾಲ ಮಲ್ತಿಜತ ಅಪಗ ನಾವು ಅರ್ಥ ಮಲ್ತೋಡಿಪ್ಪನ ಒಂಜಿ ಲೆತ್ತನವೇ ತಪ್ಪು ಪಂಪ ಒಂಜಿ ಇಲಾಖೆಯಲ್ಲಿ ಏರ್ನ ಪರವಾದ ಕೆಲಸ ಮಲ್ತೊಂದು ಪನ್ಪೆ ನಮ್ಮ ಯೋಚನೆ ಮಲ್ಪಡಪ್ನು. ಮೊಕ ವಿಟ್ಲ ಪೊಲೀಸ್ ಸ್ಟೇಷನ್ ಒಂದು ಫಸ್ಟ್ ಆತು ಬೋರ್ಡನಾತು ಪ್ರಕರಣ ಆತನ ವಿಟ್ಲ ಪೊಲೀಸ್ ಠಾಣೆ ನ್ಯಾಯ ತಿಕ್ಕುಡು ಅಂತ ನಂಬಿಕೆ ಏರೆಗ್ಲೆಜ್ ಏರೆಗ್ಲೆಜ್ ಯಾನ್ ಸುಮಾರು ಕೇಸ್ ಆತ್ ಸುಮಾರು ಘಟನೆ ಆತನ ಮುಲ್ಪ ಎಂಚಾತನ ಬಂದಿತ್ತಾಂಡ ಇಲಾಖೆಯಲ್ಲಿ ಕೇಸ್ ಬತ್ವೇಟು ಪ್ರಕರಣ ದಾಖಲೆ ಮಲ್ಪತ್ತು ಚೌಕಾಸಿ ಚೌಕಾಸಿ ಮಲ್ಪೆರ ಪೊಲೀಸ್ ಇಲಾಖೆ ಬೊಚ್ಚಿ ಸ್ವಾಮಿ ಚೌಕಾಸಿ ಮಲ್ಪೆರ ಬೋಡೈನೆ ಬೇತ ಸಂಘಟನೆ ಉಲ್ಲ ಐಕನೆ ಪುಡಾರ್ಲಕ್ಲು ಉಲ್ಲ.
ಸ್ವಾಮಿ ಎಂಕ್ಲು ಪನ್ಪ ಎಂಕ್ಲು ಬಾಲೆಗ ಅನ್ಯಾಯ ಆಯ್ತು, ಅಲೆಗ ನ್ಯಾಯ ಕೊರ್ಲೆ, ಕಾನೂನು ಪ್ರಕಾರವಾದ ನಿಕ್ಲು ಪೋಕ್ಸೋ ಕಾಯ್ದೆ ಪಾಡ್ದಾರೆ ಸರಿಯಪ್ಪ ಒತ್ತಂಗ. ಅವಳು ಯಾನೋ SP phone ಮಾಡ್ತಿಬಕ್ಕ, SP ಪಂಡರ ಹುಡುಗಿಯ ಹೇಳಿಕೆ ಮೇಲೆ ನಾವು ಕೇಸ್ ದಾಖಲಿಸ್ತೇವೆ ಅಂದು ಆರು ಪಂಡಿ ಬೆಟ್ಟಿಗೆ ಫೋನ್ ಮಾಡ್ತೇವೆ. ಆ ಸಂದರ್ಭ ಯಾನ್ ಮುಪ್ಪ SI phone ಮಲ್ಪೆ, ಫೋನ್ ಮಲ್ಪ ಅಕ್ಲೆ ಹುಡುಗಡೆ ಯಾನ್ ಫೋನ್ ಕೊರ್ಲೆ ಪನ್ನಾಗ ನಾನೀಗ ಕೇಸ್ ದಾಖಲಿಸ್ತೇನೆ, ನನಗೆ ಮಾತಾಡಿ ಟೈಮ್ ಇಲ್ಲ ಅಂತ. ಆರಂಚ ಪನೇರ ಬಲ್ಲಿತ್ತನೆ ಇನಿ ಈ ಬಾಲೆಗಾಯನ ತೊಂದ್ರೆ ಎನ್ನ ಎಲ್ಲ ಎನ್ನ ಬಾಲೆಗಳ ಬರೋ ಎನಿ ಇನ್ ಏರಿ ಇನಿ ಆ ಪ್ರಕರಣಕ್ಕೆ ಬೆಂಬಲ ಕೊಡ್ತಾರೆ ಅರ್ಣ ಇಲ್ಲ ಅಕ್ಲ ಇಲ್ಲ ಜೋಕ್ಲಿಲ್ಲ ಬರ್ರೆ ಸಾಧ್ಯ ಪನೇರ ಸಾಧ್ಯ ಇಜ್ಜೆ. ಕಾಲ ಇತ್ತಲೆಕ್ಕನೆಜ್ಜೆ ಲಕ್ಕೆರ ತೀರನ್ನ ತನ್ನ ಮಲಮಲ ಜೋಕ್ಲಿತ್ತ ಪರಬೇರೆ ಈ ರೀತಿ ಮಲ್ಪೆ ಪಂದಿತ್ನಾಂಡ ಜವನರ ಸ್ಥಿತಿ ಎಂಚ ಅಪಣ ಅಕ್ಲು ಮಲ್ತಿನ ತಪ್ಪು ನಮ್ ಪಂಡ್ರೆ ಸಾಧ್ಯ ಅಂಜನಾನ ಜನ ಜವನೇರ ಮಲ್ತಿನ ತಪ್ಪು ನನಗೆ ಪಂಡ್ರೆ ನೈತಿಕತೆ ಉಂಡ. ಅವಳು ಆರೆ ಗೊತ್ತಿಪುಡ ಭಟ್ರೆಗೆ ಅರ್ಣನ ಈ ಬಾಲದಾತೆ ಪ್ರಾಯತ ಪೊಣ್ಣು ಮಗಲ ಆರೆಗ್ಲುಂಡು ಎಂಕಿತ್ತಂಜಿ ಡೌಟ್ ಬರೋದುಂಡು. ಅರ್ಣ ಮಗಳೇನ ಅರ್ಣ ಇಲ್ಲಲ್ಲ ಎಂಚ ಮಲ್ತೊಂದುಲ್ಲೇರು ನಿಂಗೆ ಸತ್ಯವಾದ್ಲ ಗೊತ್ತಿಜ್ಜಿ. ದಯಪಂಡ ಅಮ್ಮೇರತ್ತ ಪನಿಯಾರ ಅಪ್ಪನ ಪ್ರಕರಣ ಅಮ್ಮೇರ ಎಂಚ ಮಲ್ತನ ಅಮ್ಮೇನ್ ಮನ್ ಬಿಡ್ತೊಂದುಲ್ಲೇರ ಪಂಪ್ ಮರೀತಿಲ್ಲ ಅಪ್ಪನು ಕುಡಂಜಿ ಡೌಟ್ ಬರೋದುಂಡು. ಈ ಪ್ರಕರಣಕ್ಕೆ ಸಂಬಂಧಪಟ್ಟದು ಮುಲ್ಪ ಮುರುವದ ಅಲ್ಪ ಪೂರ ನಮ್ಮ ಬ್ಯಾನರ್ ಪಾಡುವೇರೆ ಇನಿಕ್ತ ಹೋರಾಟ ಬರೋಡೊಂದು ಅಲ್ಪ ವೇ ಮಹೇಶ್ ಭಟ್ರೆನ ಬುಡದಿ ಪಂಚಾಯತ್ ಕಂಪ್ಲೇಂಟ್ ಕೊರ್ಪೇರು ಎಂಚ ಅಕ್ಲು ಪರ್ಮಿಷನ್ ದೆಪ್ಪಂತೆ ಬ್ಯಾನರ್ ಪಾಡ್ದಿರಂದು ಇರ ಕಂಡನಿ ಮಾತ್ರ ಸರಿ ಅಂತ ಹೋಜುನು ಅದೇ ಇರ ಕಂಡನಿ ಮಾತ್ರ ಸರಿ ಅಣ್ಣ ಮುಕ್ಲೆ ತಿಳುವಳಿಕೆದ ಕೊರತೆ ಇರ್ದಾರ ಪಂಚಾಯತ್ ಪರ್ಮಿಷನ್ ದೆತ್ತೊಂದಂದ್ರೆ ಬ್ಯಾನರ್ ಪಾಡ್ನ ತಪ್ಪು. ನಮ್ಮ ಪೊಲೀಸ್ ಇಲಾಖೆ ನೋಡಪ್ಪನು ದಲಿತ ವಿಭಾಗದ ಒಂಜಿ ಬಾಲೆ ಒಂಜಿ ಹುಡುಗಿ ಕಳ್ಳತನ ಮಲ್ತಂದಾಂಡ ಆನ ಪತ್ತುನ ದಾನೆ ಹಾಕುನ ದಾನೆ ಬತ್ತು ಬತ್ತು ಪೆಟ್ಟು ಪೆಟ್ಟೆ ಅದೇ ಆಯ ತಿಕ್ಕು ಜನ ಆನ ಅಮ್ಮನ ಅಪ್ಪನ ಕೊಳತು ಕುಲ್ಲವನ ದಾನೆ ಆನ ಅಪ್ಪನ ಕುಲ್ಲಾದ ಕೊಳತು ಮಗಳನ್ನ ಪೂರಲ್ಲ ಕೊಳತು ಈತ ವಿಟ್ಲ ತಾನಿಗೆ ಇತ್ತ ತಾಕತ್ತಿಜ್ಜ ಅಂತ ಕೇಳಿದ್ರೆ ಮಹೇಶ್ ಭಟ್ರ ಬುಡದಿ ಮೂಲೆಯಲ್ಲೇರತ್ತ ದಯಾರಸ್ ಮಾಡ್ತಾರೆ ಸಾಧ್ಯತೆ ಇಜ್ಜಿ ಅರ್ನ ಇಲ್ಲದ ಸಾಕ್ ನಿಕ್ಲೆ ಮುಲುಕ್ ಸ್ಟೇಷನ್ ಒಂಜಿ ದಿನ ಕೊಳತು ಕುಲ್ಲಲೆ ಮಹೇಶ್ ಭಟ್ ಒಲ್ಪಿತ್ತ ಪಾರನ್ ಬರ್ಪೆ. ಆ ಪ್ರಕರಣ ನಿಕ್ಲೆಗೆ ದಲಿತರ ಕಣ್ಣ ಪ್ರಕಾರ ಮಲ್ಲೆ ತೋಜಿನ ಸ್ವಾಮಿ ಎಂಕ್ಲ ಬಾಲಕ ತೊಂದ್ರೆ ಆತನ ಎಂಕ್ಲೆಗ ಬೇಡ ಒಂದುಂಡು ಎಂಕ್ಲೆಗ ಸಾಧ್ಯ ಆತದು ಮುಂದೆ ಈ ಇಲಾಖೆ ಪಂಡ ತಾಕತಿಜ್ಜ ತಾಕತಿಜ್ಜ.
ಮಹೇಶ್ ಭಟ್ ಅಂತ ನೀಚರನ್ನು ಈ ಸಣ್ಣ ಅವರ ಮಗಳ ಪ್ರಾಯದಕ್ಕಿಂತಲೂ ಕಡಿಮೆ ಪ್ರಾಯದಂತ ಒಂದು ಹುಡುಗಿಯ ಮೇಲೆ ಈ ರೀತಿ ಲೈಂಗಿಕವಾಗಿ ದೌರ್ಜನ್ಯ ಎಸಗ್ತಾನೆ ಅಂತ ಆದ್ರೆ ಅದನ್ನು ನಾವು ಖಂಡಿಸ ಇದ್ರೆ ನಾವೆಲ್ಲರೂ ಕೂಡ ಅಪರಾಧಿಗಳಾಗ್ತೇವೆ ಅಂತ ಹೇಳೋದನ್ನು ಈ ಸಮಾಜ ಅರ್ಥ ಮಾಡಿಕೊಳ್ಳಬೇಕು. ಒಂದು ಮಹಿಳೆಯನ್ನು ಕೂಡ, ಅದು ಮಹಿಳೆ ಮಾತ್ರ ಅಲ್ಲ, ಒಂದು ಬಾಲಕಿಯನ್ನು ಕೂಡ ಅದು ನನ್ನ ಖಾಸಗಿ ಆಸ್ತಿ ಅಂತೇಳಿ ನಿರ್ಧರಿಸಿ ಲೂಟಿ ಮಾಡ್ಲಿಕ್ಕೆ ಈ ಸಮಾಜ ಅವಕಾಶ ಕೊಡ್ತೇನೆ ಅಂತೇಳಿ ಆದ್ರೆ ನಮ್ಮ ಮನೆಯಲ್ಲೂ ಮಗಳಿದ್ದಾಳೆ, ನಮ್ಮ ಮನೆಯಲ್ಲೂ ಮಹಿಳೆ ಇದ್ದಾಳೆ ಅಂತ ಹೇಳುವ ಪ್ರಜ್ಞೆ ಪ್ರತಿಯೊಂದು ಪ್ರಜ್ಞಾವಂತ ನಾಗರಿಕರಿಗೆ ಗೊತ್ತಿರಬೇಕು. ಈ ರೀತಿಯಲ್ಲಿ ಇವತ್ತು ನಡೆಯುವಂತ ಈ ಎಲ್ಲ ಘಟನೆಗಳಿಗೆ ನಾವು ಕಾರಣೀಭೂತರಾಗಬಾರದು, ಖಂಡಿತ ಕೂಡ ಇದು ನಿಲ್ಲಬೇಕು ಅಂತ ಹೇಳುವಂತದ್ದು ನಾವು ಅರ್ಥ ಮಾಡ್ಕೊಳ್ಬೇಕು. ದಲಿತ ಬಾಲಕಿ ಮೇಲೆ ಲೈಂಗಿಕವಾಗಿ ದೌರ್ಜನ್ಯ ಮಾಡಿದ್ರು ನನ್ನನ್ನು ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುವ ದರ್ಪವನ್ನು ತೋರಿಸುವಂತ ಈ ಒಂದು ವ್ಯವಸ್ಥೆಗೆ ಅಥವಾ ಅವರಿಗೆ ಆ ಧೈರ್ಯ ತುಂಬುವಂತ ವ್ಯವಸ್ಥೆಗೆ ಖಂಡಿತ ಕೂಡ ಈ ಪ್ರಜ್ಞಾವಂತ ನಾಗರಿಕ ಸಮಾಜ ವಿರೋಧ ಮಾಡಲೇಬೇಕು.